ಚಿನ್ನಯ್ಯನ ಮುಖವಾಡ ಕಳಚ್ತಾ ಇದ್ದಂತೆ ಈ ಸೂತ್ರಧಾರರು ಈಗ ಶಾಕ್, ಅವ್ರಿಗೆ ಬ್ಯಾಕ್ ಟು ಬ್ಯಾಕ್ ಶಾಕ್. ಷಡ್ಯಂತ್ರದ ಹಿಂದಿನ ರೂವಾರಿಗಳಿಗೆ ಈಗ ಚಳಿ ಜ್ವರ ಶುರುವಾಗ್ತಾ ಇದೆ. ಸೂತ್ರದ ಗೊಂಬೆ ಸೂತ್ರಧಾರಿಗಳು, ಈತ ಸೂತ್ರದ ಗೊಂಬೆ ಮಾತ್ರ, ಅಸಲಿ ಸೂತ್ರಧಾರಿಗಳು ಎಲ್ಲಿ? ಹತ್ತೊಂಬತ್ತು ಗಂಟೆ ವಿಚಾರಣೆಯಲ್ಲಿ ಹಾಗಾದ್ರೆ ಸತ್ಯ ಬಯಲಾಯ್ತಾ ಅನ್ನುವಂತ ಪ್ರಶ್ನೆ. ಶವಶೋಧ ಹಿಂದಿನ ಮಾಸ್ಟರ್ ಮೈಂಡ್ ಯಾರು? ಅವರು ಶೀಘ್ರದಲ್ಲೇ ಕೆಡ್ಡ ತೋಡುವಂತದ್ ಗ್ಯಾರಂಟಿ. ಕೆಡ್ಡ ತೋಡಿದ್ದಾರೆ, ಕೆಡ್ಡ ಬೀಳೋದ್ ಗ್ಯಾರಂಟಿ. ಚಿನ್ನಯ್ಯನ ಮುಖವಾಡ ಕಳಚ್ತಾ ಇದ್ದಂತೆ ಈ ಸೂತ್ರಧಾರರು ಈಗ ಶಾಕ್ ಆಗಿದ್ದಾರೆ. ಮುಂದಿನ ಸರದಿ ನಮ್ಮದು ಅನ್ನೋದು ಗೊತ್ತಿದೆ ಅವ್ರಿಗೆ. ಯಾವತ್ತೂ ಗೊತ್ತಾಗಲ್ಲ. ಒಳ್ಳೆ ಪ್ಲಾಟ್, ಅದರ ಜೊತೆಯಲ್ಲಿ ಎಲ್ಲಾ ಕ್ಯಾರೆಕ್ಟರ್ಸ್ ಎಲ್ಲರೂ ಕೂಡ ಪರಕಾಯ ಪ್ರವೇಶ ಮಾಡುವಂತಹ ಕ್ಯಾರೆಕ್ಟರ್ಸ್ ಎಲ್ಲರನ್ನು ಕೂಡ ರೆಡಿ ಮಾಡಿದ್ರು ಈ ಸೂತ್ರಧಾರಿಗಳು. ಆದ್ರೆ ಎಸ್ಐಟಿ ಅಧಿಕಾರಿಗಳು ಅದೆಲ್ಲವನ್ನು ಕೂಡ ವಿಚಾರಣೆಗೊಳಪಡಿಸಿದ್ರು. ಆಗ ಒಂದಷ್ಟು ವಿಚಾರಗಳು ಗೊತ್ತಾಗಿದೆ. ಇದು ರಿಪಬ್ಲಿಕ್ ಕನ್ನಡದ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿ. ಧರ್ಮಸ್ಥಳ ಅಪಪ್ರಚಾರದ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್. ಆಮಿಷಗಳಿಗೆ ಒಳಗಾಗಿ ಸುಳ್ಳು ಹೇಳಿದ ಅನಾಮಿಕ, ನಾನು ಪಾತ್ರಧಾರಿ ಮಾತ್ರ, ಸೂತ್ರಧಾರಿಗಳು ಬೇರೆನೇ ಅಂತ ಹೇಳಿದ್ದಾನೆ. ಎಸ್ಐಟಿ ವಿಚಾರಣೆ ಸಂದರ್ಭದಲ್ಲಿ ನಿಗೂಢ ವ್ಯಕ್ತಿ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ ಎಸ್ಐಟಿ ಅಧಿಕಾರಿಗಳ ಮುಂದೆ. ರಿಪಬ್ಲಿಕ್ ಕನ್ನಡದ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ ನಿಮ್ಮ ಮುಂದೆ. ಈತ ಅರೆಸ್ಟ್ ಆಗೋದಕ್ಕೆ ಕಾರಣ ಏನು ಅನ್ನುವಂತ ಪ್ರಶ್ನೆ, ಅದು ಧರ್ಮಸ್ಥಳ ಅಪಪ್ರಚಾರ ಮಾಡಿರುವಂತಹ ವಿಚಾರ ಏನಿದೆಯಲ್ಲ, ಈತಕ್ಕೆ ಸಂಬಂಧಪಟ್ಟಂತೆ ಈತನ ಕೈವಾಡ ಏನು, ಈತನ ಅಸಲಿಯ ಇನ್ವಾಲ್ವ್ಮೆಂಟ್ ಏನು ಅನ್ನುವಂಥದ್ದೆಲ್ಲವೂ ಕೂಡ ಈಗ ಎಸ್ಐಟಿ ಅಧಿಕಾರಿಗಳಿಗೆ ಗೊತ್ತಾಗಿದೆ. ಜೊತೆಯಲ್ಲಿ ಈತನನ್ನ ಈ ರೀತಿ ಕುಣಿಸಿದವರು ಯಾರು? ಆರಂಭದಲ್ಲೇ ಈತ ಬಂದ ಸಂದರ್ಭದಲ್ಲಿ ಅನುಮಾನ ಇತ್ತು. ಡೀಟೇಲ್ಸ್ ಅನ್ನ ಕೊಡ್ತೀವಿ ಈಗ ಸ್ಮಾಲ್ ಬ್ರೇಕ್. ಬ್ರೇಕ್ ನಂತರ ಈತನ ಅಸಲಿ ಮುಖವಾಡ ಬಯಲು. ಚಿನ್ನಯ್ಯನ ಮುಖವಾಡ ಕಳಚ್ತಾ ಇದ್ದಂತೆ ಈ ಸೂತ್ರಧಾರರು ಈಗ ಶಾಕ್, ಅವ್ರಿಗೆ ಬ್ಯಾಕ್ ಟು ಬ್ಯಾಕ್ ಶಾಕ್. ಷಡ್ಯಂತ್ರದ ಹಿಂದಿನ ರೂವಾರಿಗಳಿಗೆ ಈಗ ಚಳಿ ಜ್ವರ ಶುರುವಾಗ್ತಾ ಇದೆ. ಸೂತ್ರದ ಗೊಂಬೆ ಸೂತ್ರಧಾರಿಗಳು, ಈತ ಸೂತ್ರದ ಗೊಂಬೆ ಮಾತ್ರ, ಅಸಲಿ ಸೂತ್ರಧಾರಿಗಳು ಎಲ್ಲಿ? ಹತ್ತೊಂಬತ್ತು ಗಂಟೆ ವಿಚಾರಣೆಯಲ್ಲಿ ಹಾಗಾದ್ರೆ ಸತ್ಯ ಬಯಲಾಯ್ತಾ ಅನ್ನುವಂತ ಪ್ರಶ್ನೆ. ಶವಶೋಧ ಹಿಂದಿನ ಮಾಸ್ಟರ್ ಮೈಂಡ್ ಯಾರು? ಅವರು ಶೀಘ್ರದಲ್ಲೇ ಕೆಡ್ಡ ತೋಡುವಂತದ್ ಗ್ಯಾರಂಟಿ. ಕೆಡ್ಡ ತೋಡಿದ್ದಾರೆ, ಕೆಡ್ಡ ಬೀಳೋದ್ ಗ್ಯಾರಂಟಿ. ಚಿನ್ನಯ್ಯನ ಮುಖವಾಡ ಕಳಚ್ತಾ ಇದ್ದಂತೆ ಈ ಸೂತ್ರಧಾರರು ಈಗ ಶಾಕ್ ಆಗಿದ್ದಾರೆ. ಮುಂದಿನ ಸರದಿ ನಮ್ಮದು ಅನ್ನೋದು ಗೊತ್ತಿದೆ ಅವ್ರಿಗೆ. ಯಾವತ್ತೂ ಗೊತ್ತಾಗಲ್ಲ. ಒಳ್ಳೆ ಪ್ಲಾಟ್, ಅದರ ಜೊತೆಯಲ್ಲಿ ಎಲ್ಲಾ ಕ್ಯಾರೆಕ್ಟರ್ಸ್ ಎಲ್ಲರೂ ಕೂಡ ಪರಕಾಯ ಪ್ರವೇಶ ಮಾಡುವಂತಹ ಕ್ಯಾರೆಕ್ಟರ್ಸ್ ಎಲ್ಲರನ್ನು ಕೂಡ ರೆಡಿ ಮಾಡಿದ್ರು ಈ ಸೂತ್ರಧಾರಿಗಳು. ಆದ್ರೆ ಎಸ್ಐಟಿ ಅಧಿಕಾರಿಗಳು ಅದೆಲ್ಲವನ್ನು ಕೂಡ ವಿಚಾರಣೆಗೊಳಪಡಿಸಿದ್ರು. ಆಗ ಒಂದಷ್ಟು ವಿಚಾರಗಳು ಗೊತ್ತಾಗಿದೆ. ಇದು ರಿಪಬ್ಲಿಕ್ ಕನ್ನಡದ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿ. ಧರ್ಮಸ್ಥಳ ಅಪಪ್ರಚಾರದ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್. ಆಮಿಷಗಳಿಗೆ ಒಳಗಾಗಿ ಸುಳ್ಳು ಹೇಳಿದ ಅನಾಮಿಕ, ನಾನು ಪಾತ್ರಧಾರಿ ಮಾತ್ರ, ಸೂತ್ರಧಾರಿಗಳು ಬೇರೆನೇ ಅಂತ ಹೇಳಿದ್ದಾನೆ. ಎಸ್ಐಟಿ ವಿಚಾರಣೆ ಸಂದರ್ಭದಲ್ಲಿ ನಿಗೂಢ ವ್ಯಕ್ತಿ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ ಎಸ್ಐಟಿ ಅಧಿಕಾರಿಗಳ ಮುಂದೆ. ರಿಪಬ್ಲಿಕ್ ಕನ್ನಡದ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ ನಿಮ್ಮ ಮುಂದೆ. ಈತ ಅರೆಸ್ಟ್ ಆಗೋದಕ್ಕೆ ಕಾರಣ ಏನು ಅನ್ನುವಂತ ಪ್ರಶ್ನೆ. ಅದು ಧರ್ಮಸ್ಥಳ ಅಪಪ್ರಚಾರ ಮಾಡಿರುವಂತಹ ವಿಚಾರ ಏನಿದೆಯಲ್ಲ, ಈತಕ್ಕೆ ಸಂಬಂಧಪಟ್ಟಂತೆ ಈತನ ಕೈವಾಡ ಏನು, ಈತನ ಅಸಲಿಯ ಇನ್ವಾಲ್ವ್ಮೆಂಟ್ ಏನು ಅನ್ನುವಂಥದ್ದೆಲ್ಲವೂ ಕೂಡ ಈಗ ಎಸ್ಐಟಿ ಅಧಿಕಾರಿಗಳಿಗೆ ಗೊತ್ತಾಗಿದೆ. ಜೊತೆಯಲ್ಲಿ ಈತನನ್ನ ಈ ರೀತಿ ಕುಣಿಸಿದವರು ಯಾರು? ಆರಂಭದಲ್ಲೇ ಈತ ಬಂದ ಸಂದರ್ಭದಲ್ಲಿ ಅನುಮಾನ ಇತ್ತು. ಡೀಟೇಲ್ಸ್ ಅನ್ನ ಕೊಡ್ತೀವಿ ಈಗ ಸ್ಮಾಲ್ ಬ್ರೇಕ್. ಬ್ರೇಕ್ ನಂತರ ಈತನ ಅಸಲಿ ಮುಖವಾಡ ಬಯಲು. ಚಿನ್ನಯ್ಯನ ಮುಖವಾಡ ಕಳಚ್ತಾ ಇದ್ದಂತೆ ಈ ಸೂತ್ರಧಾರರು ಈಗ ಶಾಕ್, ಅವ್ರಿಗೆ ಬ್ಯಾಕ್ ಟು ಬ್ಯಾಕ್ ಶಾಕ್. ಷಡ್ಯಂತ್ರದ ಹಿಂದಿನ ರೂವಾರಿಗಳಿಗೆ ಈಗ ಚಳಿ ಜ್ವರ ಶುರುವಾಗ್ತಾ ಇದೆ. ಸೂತ್ರದ ಗೊಂಬೆ ಸೂತ್ರಧಾರಿಗಳು, ಈತ ಸೂತ್ರದ ಗೊಂಬೆ ಮಾತ್ರ, ಅಸಲಿ ಸೂತ್ರಧಾರಿಗಳು ಎಲ್ಲಿ? ಹತ್ತೊಂಬತ್ತು ಗಂಟೆ ವಿಚಾರಣೆಯಲ್ಲಿ ಹಾಗಾದ್ರೆ ಸತ್ಯ ಬಯಲಾಯ್ತಾ ಅನ್ನುವಂತ ಪ್ರಶ್ನೆ. ಶವಶೋಧ ಹಿಂದಿನ ಮಾಸ್ಟರ್ ಮೈಂಡ್ ಯಾರು? ಅವರು ಶೀಘ್ರದಲ್ಲೇ ಕೆಡ್ಡ ತೋಡುವಂತದ್ ಗ್ಯಾರಂಟಿ. ಕೆಡ್ಡ ತೋಡಿದ್ದಾರೆ, ಕೆಡ್ಡ ಬೀಳೋದ್ ಗ್ಯಾರಂಟಿ. ಚಿನ್ನಯ್ಯನ ಮುಖವಾಡ ಕಳಚ್ತಾ ಇದ್ದಂತೆ ಈ ಸೂತ್ರಧಾರರು ಈಗ ಶಾಕ್ ಆಗಿದ್ದಾರೆ. ಮುಂದಿನ ಸರದಿ ನಮ್ಮದು ಅನ್ನೋದು ಗೊತ್ತಿದೆ ಅವ್ರಿಗೆ. ಯಾವತ್ತೂ ಗೊತ್ತಾಗಲ್ಲ. ಒಳ್ಳೆ ಪ್ಲಾಟ್, ಅದರ ಜೊತೆಯಲ್ಲಿ ಎಲ್ಲಾ ಕ್ಯಾರೆಕ್ಟರ್ಸ್ ಎಲ್ಲರೂ ಕೂಡ ಪರಕಾಯ ಪ್ರವೇಶ ಮಾಡುವಂತಹ ಕ್ಯಾರೆಕ್ಟರ್ಸ್ ಎಲ್ಲರನ್ನು ಕೂಡ ರೆಡಿ ಮಾಡಿದ್ರು ಈ ಸೂತ್ರಧಾರಿಗಳು. ಆದ್ರೆ ಎಸ್ಐಟಿ ಅಧಿಕಾರಿಗಳು ಅದೆಲ್ಲವನ್ನು ಕೂಡ ವಿಚಾರಣೆಗೊಳಪಡಿಸಿದ್ರು. ಆಗ ಒಂದಷ್ಟು ವಿಚಾರಗಳು ಗೊತ್ತಾಗಿದೆ. ಇದು ರಿಪಬ್ಲಿಕ್ ಕನ್ನಡದ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿ. ಧರ್ಮಸ್ಥಳ ಅಪಪ್ರಚಾರದ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್. ಆಮಿಷಗಳಿಗೆ ಒಳಗಾಗಿ ಸುಳ್ಳು ಹೇಳಿದ ಅನಾಮಿಕ, ನಾನು ಪಾತ್ರಧಾರಿ ಮಾತ್ರ, ಸೂತ್ರಧಾರಿಗಳು ಬೇರೆನೇ ಅಂತ ಹೇಳಿದ್ದಾನೆ. ಎಸ್ಐಟಿ ವಿಚಾರಣೆ ಸಂದರ್ಭದಲ್ಲಿ ನಿಗೂಢ ವ್ಯಕ್ತಿ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ ಎಸ್ಐಟಿ ಅಧಿಕಾರಿಗಳ ಮುಂದೆ. ರಿಪಬ್ಲಿಕ್ ಕನ್ನಡದ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ ನಿಮ್ಮ ಮುಂದೆ. ಈತ ಅರೆಸ್ಟ್ ಆಗೋದಕ್ಕೆ ಕಾರಣ ಏನು ಅನ್ನುವಂತ ಪ್ರಶ್ನೆ. ಅದು ಧರ್ಮಸ್ಥಳ ಅಪಪ್ರಚಾರ ಮಾಡಿರುವಂತಹ ವಿಚಾರ ಏನಿದೆಯಲ್ಲ, ಈತಕ್ಕೆ ಸಂಬಂಧಪಟ್ಟಂತೆ ಈತನ ಕೈವಾಡ ಏನು, ಈತನ ಅಸಲಿಯ ಇನ್ವಾಲ್ವ್ಮೆಂಟ್ ಏನು ಅನ್ನುವಂಥದ್ದೆಲ್ಲವೂ ಕೂಡ ಈಗ ಎಸ್ಐಟಿ ಅಧಿಕಾರಿಗಳಿಗೆ ಗೊತ್ತಾಗಿದೆ. ಜೊತೆಯಲ್ಲಿ ಈತನನ್ನ ಈ ರೀತಿ ಕುಣಿಸಿದವರು ಯಾರು? ಆರಂಭದಲ್ಲೇ ಈತ ಬಂದ ಸಂದರ್ಭದಲ್ಲಿ ಅನುಮಾನ ಇತ್ತು. ಡೀಟೇಲ್ಸ್ ಅನ್ನ ಕೊಡ್ತೀವಿ ಈಗ ಸ್ಮಾಲ್ ಬ್ರೇಕ್. ಬ್ರೇಕ್ ನಂತರ ಈತನ ಅಸಲಿ ಮುಖವಾಡ ಬಯಲು.
ಚಿನ್ನಯ್ಯನ ಮುಖವಾಡ ಕಳಚ್ತಾ ಇದ್ದಂತೆ ಈ ಸೂತ್ರಧಾರರು ಈಗ ಶಾಕ್, ಅವ್ರಿಗೆ ಬ್ಯಾಕ್ ಟು ಬ್ಯಾಕ್ ಶಾಕ್. ಷಡ್ಯಂತ್ರದ ಹಿಂದಿನ ರೂವಾರಿಗಳಿಗೆ ಈಗ ಚಳಿ ಜ್ವರ ಶುರುವಾಗ್ತಾ ಇದೆ. ಸೂತ್ರದ ಗೊಂಬೆ ಸೂತ್ರಧಾರಿಗಳು, ಈತ ಸೂತ್ರದ ಗೊಂಬೆ ಮಾತ್ರ, ಅಸಲಿ ಸೂತ್ರಧಾರಿಗಳು ಎಲ್ಲಿ? ಹತ್ತೊಂಬತ್ತು ಗಂಟೆ ವಿಚಾರಣೆಯಲ್ಲಿ ಹಾಗಾದ್ರೆ ಸತ್ಯ ಬಯಲಾಯ್ತಾ ಅನ್ನುವಂತ ಪ್ರಶ್ನೆ. ಶವಶೋಧ ಹಿಂದಿನ ಮಾಸ್ಟರ್ ಮೈಂಡ್ ಯಾರು? ಅವರು ಶೀಘ್ರದಲ್ಲೇ ಕೆಡ್ಡ ತೋಡುವಂತದ್ ಗ್ಯಾರಂಟಿ, ಕೆಡ್ಡ ತೋಡಿದ್ದಾರೆ, ಕೆಡ್ಡ ಬೀಳೋದ್ ಗ್ಯಾರಂಟಿ. ಚಿನ್ನಯ್ಯನ ಮುಖವಾಡ ಕಳಚ್ತಾ ಇದ್ದಂತೆ ಈ ಸೂತ್ರಧಾರರು ಈಗ ಶಾಕ್ ಆಗಿದ್ದಾರೆ. ಮುಂದಿನ ಸರದಿ ನಮ್ಮದು ಅನ್ನೋದು ಗೊತ್ತಿದೆ ಅವ್ರಿಗೆ, ಯಾವತ್ತೂ ಗೊತ್ತಾಗಲ್ಲ. ಒಳ್ಳೆ ಪ್ಲಾಟ್, ಅದರ ಜೊತೆಯಲ್ಲಿ ಎಲ್ಲಾ ಕ್ಯಾರೆಕ್ಟರ್ಸ್ ಎಲ್ಲರೂ ಕೂಡ ಪರಕಾಯ ಪ್ರವೇಶ ಮಾಡುವಂತಹ ಕ್ಯಾರೆಕ್ಟರ್ಸ್ ಎಲ್ಲರನ್ನು ಕೂಡ ರೆಡಿ ಮಾಡಿದ್ರು ಈ ಸೂತ್ರಧಾರಿಗಳು. ಆದ್ರೆ ಎಸ್ಐಟಿ ಅಧಿಕಾರಿಗಳು ಅದೆಲ್ಲವನ್ನು ಕೂಡ ವಿಚಾರಣೆಗೊಳಪಡಿಸಿದ್ರು. ಆಗ ಒಂದಷ್ಟು ವಿಚಾರಗಳು ಗೊತ್ತಾಗಿದೆ. ಇದು ರಿಪಬ್ಲಿಕ್ ಕನ್ನಡದ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿ, ಧರ್ಮಸ್ಥಳ ಅಪಪ್ರಚಾರದ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್. ಆಮಿಷಗಳಿಗೆ ಒಳಗಾಗಿ ಸುಳ್ಳು ಹೇಳಿದ ಅನಾಮಿಕ, ನಾನು ಪಾತ್ರಧಾರಿ ಮಾತ್ರ, ಸೂತ್ರಧಾರಿಗಳು ಬೇರೆನೇ ಅಂತ ಹೇಳಿದ್ದಾನೆ. ಎಸ್ಐಟಿ ವಿಚಾರಣೆ ಸಂದರ್ಭದಲ್ಲಿ ನಿಗೂಢ ವ್ಯಕ್ತಿ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ ಎಸ್ಐಟಿ ಅಧಿಕಾರಿಗಳ ಮುಂದೆ. ರಿಪಬ್ಲಿಕ್ ಕನ್ನಡದ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ ನಿಮ್ಮ ಮುಂದೆ. ಈತ ಅರೆಸ್ಟ್ ಆಗೋದಕ್ಕೆ ಕಾರಣ ಏನು ಅನ್ನುವಂತ ಪ್ರಶ್ನೆ, ಅದು ಧರ್ಮಸ್ಥಳ ಅಪಪ್ರಚಾರ ಮಾಡಿರುವಂತಹ ವಿಚಾರ ಏನಿದೆಯಲ್ಲ, ಈತಕ್ಕೆ ಸಂಬಂಧಪಟ್ಟಂತೆ ಈತನ ಕೈವಾಡ ಏನು, ಈತನ ಅಸಲಿಯ ಇನ್ವಾಲ್ವ್ಮೆಂಟ್ ಏನು ಅನ್ನುವಂಥದ್ದೆಲ್ಲವೂ ಕೂಡ ಈಗ ಎಸ್ಐಟಿ ಅಧಿಕಾರಿಗಳಿಗೆ ಗೊತ್ತಾಗಿದೆ. ಜೊತೆಯಲ್ಲಿ ಈತನನ್ನ ಈ ರೀತಿ ಕುಣಿಸಿದವರು ಯಾರು? ಆರಂಭದಲ್ಲೇ ಈತ ಬಂದ ಸಂದರ್ಭದಲ್ಲಿ ಅನುಮಾನ ಇತ್ತು. ಡೀಟೇಲ್ಸ್ ಅನ್ನ ಕೊಡ್ತೀವಿ ಈಗ ಸ್ಮಾಲ್ ಬ್ರೇಕ್. ಬ್ರೇಕ್ ನಂತರ ಈತನ ಅಸಲಿ ಮುಖವಾಡ ಬಯಲು. ಚಿನ್ನಯ್ಯನ ಮುಖವಾಡ ಕಳಚ್ತಾ ಇದ್ದಂತೆ ಈ ಸೂತ್ರಧಾರರು ಈಗ ಶಾಕ್, ಅವ್ರಿಗೆ ಬ್ಯಾಕ್ ಟು ಬ್ಯಾಕ್ ಶಾಕ್. ಷಡ್ಯಂತ್ರದ ಹಿಂದಿನ ರೂವಾರಿಗಳಿಗೆ ಈಗ ಚಳಿ ಜ್ವರ ಶುರುವಾಗ್ತಾ ಇದೆ. ಸೂತ್ರದ ಗೊಂಬೆ ಸೂತ್ರಧಾರಿಗಳು, ಈತ ಸೂತ್ರದ ಗೊಂಬೆ ಮಾತ್ರ, ಅಸಲಿ ಸೂತ್ರಧಾರಿಗಳು ಎಲ್ಲಿ? ಹತ್ತೊಂಬತ್ತು ಗಂಟೆ ವಿಚಾರಣೆಯಲ್ಲಿ ಹಾಗಾದ್ರೆ ಸತ್ಯ ಬಯಲಾಯ್ತಾ ಅನ್ನುವಂತ ಪ್ರಶ್ನೆ. ಶವಶೋಧ ಹಿಂದಿನ ಮಾಸ್ಟರ್ ಮೈಂಡ್ ಯಾರು? ಅವರು ಶೀಘ್ರದಲ್ಲೇ ಕೆಡ್ಡ ತೋಡುವಂತದ್ ಗ್ಯಾರಂಟಿ, ಕೆಡ್ಡ ತೋಡಿದ್ದಾರೆ, ಕೆಡ್ಡ ಬೀಳೋದ್ ಗ್ಯಾರಂಟಿ. ಚಿನ್ನಯ್ಯನ ಮುಖವಾಡ ಕಳಚ್ತಾ ಇದ್ದಂತೆ ಈ ಸೂತ್ರಧಾರರು ಈಗ ಶಾಕ್ ಆಗಿದ್ದಾರೆ. ಮುಂದಿನ ಸರದಿ ನಮ್ಮದು ಅನ್ನೋದು ಗೊತ್ತಿದೆ ಅವ್ರಿಗೆ, ಯಾವತ್ತೂ ಗೊತ್ತಾಗಲ್ಲ. ಒಳ್ಳೆ ಪ್ಲಾಟ್, ಅದರ ಜೊತೆಯಲ್ಲಿ ಎಲ್ಲಾ ಕ್ಯಾರೆಕ್ಟರ್ಸ್ ಎಲ್ಲರೂ ಕೂಡ ಪರಕಾಯ ಪ್ರವೇಶ ಮಾಡುವಂತಹ ಕ್ಯಾರೆಕ್ಟರ್ಸ್ ಎಲ್ಲರನ್ನು ಕೂಡ ರೆಡಿ ಮಾಡಿದ್ರು ಈ ಸೂತ್ರಧಾರಿಗಳು. ಆದ್ರೆ ಎಸ್ಐಟಿ ಅಧಿಕಾರಿಗಳು ಅದೆಲ್ಲವನ್ನು ಕೂಡ ವಿಚಾರಣೆಗೊಳಪಡಿಸಿದ್ರು.